C S K match ಆಡೋದಕ್ಕೆ ಚೆನ್ನೈಗೆ ಹಾರಿರೋ RCB ಸದ್ಯ ಚೆನ್ನೈನ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ತಂಗಿದ್ದಾರೆ. ಹೋಟೆಲ್ನಲ್ಲಿ RCB ಪ್ಲೇಯರ್ಗಳು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಹೀಗಿರುವಾಗ ಒಂದಿಷ್ಟು RCB ಆಟಗಾರರಲ್ಲಿ ತಮ್ಮ ಜೊತೆ ಇರೋ ಆಟಗಾರರ ಬಗ್ಗೆ ಮಾತಾಡ್ಸಿದ್ದಾರೆ. ಆಗ ಒಬ್ರೊಬ್ರು ಒಂದೊಂದು ಮಾತುಗಳನ್ನ ಹೇಳಿದ್ದಾರೆ, ಒಂದಿಷ್ಟು ಜನ ಕಾಮಿಡಿ ಮಾಡಿದ್ದಾರೆ. ಫಸ್ಟಿಗೆ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರು ಮಾತಾಡಿದ್ರು. RCB ಒಂದು ಒಳ್ಳೆ ಗ್ರೂಪ್ ಇದೆ, ಮೊದಲ ಮ್ಯಾಚ್ ಗೆಲುವನ್ನ ಎಂಜಾಯ್ ಮಾಡ್ತಾ ಇದೀವಿ, ಯಾವುದೇ ಟೆನ್ಷನ್ ಇಲ್ಲ, ಆರಾಮಾಗಿದ್ದೀವಿ, ನೆಕ್ಸ್ಟ್ ಮ್ಯಾಚ್ ಸೀರಿಯಸ್ ಆಗಿ ಆಡ್ತೀವಿ, ಅಲ್ಲಿವರೆಗೂ Enjoyment ಇರುತ್ತೆ ಅಂತ ಹೇಳಿದ್ರು. ಇನ್ನು ಲುಂಗಿ ಎನ್ಗಿಡಿ ಕೂಡ ಮಾತಾಡಿದ್ರು. ನಾನು ಬೇರೆ ಫ್ರಾಂಚೈಸಿಗಳಲ್ಲೂ ಇದ್ದೆ, ಆದ್ರೆ ತಿಂಗಳು ಯಾವಾಗ ಮುಗಿಯುತ್ತಪ್ಪ ಅಂತ ಅನ್ಕೊಂತಿದ್ದೆ. ಆದ್ರೆ RCB ವಾತಾವರಣ ಬೇರೆ ಇದೆ, ಇಲ್ಲಿ ಅಟ್ಮಾಸ್ಫಿಯರ್ನೇ ತುಂಬಾ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಕ್ರಿಕೆಟ್ನ ಆಡ್ತಾರೆ, ಆ, ಒಂದ್ ರೀತಿಯಲ್ಲಿ ಖುಷಿ ಆಗುತ್ತೆ ಅನ್ನೋ ಒಂದು ವಿಚಾರನ ಹೇಳ್ಕೊಂಡಿದ್ದಾರೆ. ಇನ್ನು Phil Salt, R C B group ತುಂಬಾ ಚೆನ್ನಾಗಿದೆ, ನಾನು ಜಿತೇಶ್ ಶರ್ಮಾ ತುಂಬಾನೇ ಜೋವಿಯಲ್ ಆಗಿರ್ತಾರೆ, ಕಾಮಿಡಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆ, ಇನ್ನು ವಿರಾಟ್ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಿಗ್ತಾ ಇರೋದು ತುಂಬಾನೇ ಖುಷಿ ಇದೆ. ಅವ್ರ ಜೊತೆ ಒಂದಿಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂತಾ ಇದ್ದೀನಿ, ಹಾಗೆ ಒಂದಿಷ್ಟು ಬ್ಯಾಟಿಂಗ್ ಟಿಪ್ಸ್ಗಳನ್ನು ಸಹ ಕೇಳ್ತಾ ಇದ್ದೀನಿ, ಅವರು ಸಹ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಇನ್ನು RCB ಸ್ವಸ್ತಿಕ್ ಚಿಕಾರ್ ಒಂದು Enjoyment ಮೂಮೆಂಟ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆತ ತುಂಬಾನೇ ಎಂಜಾಯ್ ಮಾಡ್ತೇನೆ, ಎಲ್ಲರಿಗೂ ಕಾಮಿಡಿ ಮಾಡ್ಕೊಂಡು ಇರ್ತಾನೆ ಅಂತ ರಜತ್ ಹೇಳಿದ್ದಾರೆ. ಈ ಟೈಮಲ್ಲಿ ಯಶ್ ದಯಾಳ್ ಸಹ ಒಂದು ಚಿಕಾರ್ ಮಾಡಿರೋ ಕೆಲಸನ ನಗಾಡ್ಕೊಂಡು ಹೇಳಿದ್ರು. ಆ ಒಂದು ಕಿಟ್ಟಿಗೆ ಕೈ ಹಾಕ್ತಾರೆ, ಆ ಕಿಟ್ ಯಾರ್ದು ಅಂತ ನಾನ್ ಯೋಚನೆ ಮಾಡ್ತಾ ಇದ್ದೆ, ಅದ್ ನೋಡಿದ್ರೆ ವಿರಾಟ್ ಭಾಯ್ ಅವರ ಕಿಟ್ಟು. ಆ ಕಿಟ್ಟಿಂದ ಪರ್ಫ್ಯೂಮ್ ನ ತಗೊಂಡು ಪರ್ಫ್ಯೂಮ್ ನ ಸ್ಪ್ರೇ ಮಾಡ್ಕೊಂತಾರೆ. ವಿರಾಟ್ ಭಾಯ್ ಅಲ್ಲೇ ಕುತ್ಕೊಂಡು ನೋಡ್ತಾ ಇರ್ತಾರೆ ಅವರು ಸುಮ್ನೆನೆ. ಆಗ ಚಿಕಾರ್ ಹೇಳ್ತಾರೆ, ವಿರಾಟ್ ನನ್ ದೊಡ್ಡಣ್ಣ, ಅವ್ರೇನು ಮಾಡಲ್ಲ, ಅವ್ರು ಯಾವ ಸೆಂಟ್ ಯೂಸ್ ಮಾಡ್ತಾರೆ ಅಂತ ನಾನು ಸುಮ್ನೆ ಸ್ಮೆಲ್ ನೋಡ್ಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ ಹಾಕೊಂಡಿದ್ದು, ನಮ್ ದೊಡ್ಡಣ್ಣ ಅವರು, ಅವ್ರು ನನ್ಗೇನು ಮಾಡಲ್ಲ ಅಂತ ಹೇಳಿದ್ರು. ಇನ್ನು ವಿರಾಟ್ ಭಾಯ್ ಕೂಡ ನಂಗೆ ಕೇಳಿದ್ದಾರೆ, ಸೆಂಟ್ ಹೇಗಿತ್ತಪ್ಪ, ಚೆನ್ನಾಗಿತ್ತ ಅಂತ ಕೇಳಿದ್ರು. ನಾನು ಅದಕ್ಕೆ ಹೇಳಿದೆ, ಇಲ್ಲ ಸೆಂಟ್ ಚೆನ್ನಾಗಿದ್ಯಾ ಇಲ್ಲ, ನೀವು ಯಾವ ಸೆಂಟ್ ಯೂಸ್ ಮಾಡ್ತೀರಾ, ಚೆನ್ನಾಗಿರುತ್ತೋ ಇಲ್ವೋ ಅಂತೇಳಿ ಸುಮ್ನೆ ಚೆಕ್ ಮಾಡೋದಕ್ಕೋಸ್ಕರ ಹಾಕೊಂಡೆ ಅಂತ ಹೇಳಿದೆ. ಆಗ ಅವರು ಸುಮ್ನೆ ಬೆನ್ ತಟ್ಟಿದ್ರು ಅಷ್ಟೇ, ಇನ್ನೇನು ಮಾಡ್ಲಿಲ್ಲ ನಮ್ ದೊಡ್ಡಣ್ಣ ಅವರು ಅಂತ ಹೇಳಿ ತಮಾಷೆ ಮಾಡಿದ್ರು. ಇನ್ನು ಹೇಜಲ್ವುಡ್ಗೆ ಸಹ ಪ್ರಶ್ನೆಯನ್ನು ಕೇಳಿದಾಗ ಹೇಜಲ್ವುಡ್ ಆ, ತುಂಬಾ ಜಾಲಿಯಾಗಿ ಇರ್ತಾರೆ ಅಂತ ರೊಮೇರಿಯಾ ಹೇಳಿದ್ದಾರೆ. ಆ, ಜೋಶ್ ಸೀರಿಯಸ್ ಮ್ಯಾನ್ ಅಂತ ನಾನು ಅನ್ಕೊಂಡಿದ್ದೆ ಅವ್ರ ಹೈಟ್ ಗೀಟ್ ಎಲ್ಲ ನೋಡಿ, ಆದ್ರೆ ತುಂಬಾನೇ ಜಾಲಿಯಾಗಿರ್ತಾರೆ, ಜಾಲಿ ಮನುಷ್ಯ ಅವರು ಅನ್ನೋ ಮಾತನ್ನ ರೊಮೇರ್ ಅವರು ಹೇಳಿದ್ದಾರೆ. ರಜತ್ ಪಾಟಿದಾರ್ ಆ, ಎಂಗಿಡಿ ಬಗ್ಗೆ, ಫಿಲ್ ಸಾಲ್ಟ್ ಬಗ್ಗೆನೂ ಹೇಳಿದ್ದಾರೆ. ಫಿಲ್ ಸಾಲ್ಟ್ ಸಹ ಸಖತ್ ಕಾಮಿಡಿ ಮಾಡ್ತಾರೆ, ನೋಡಕ್ ಒಂಥರ ಸೀರಿಯಸ್ ಮ್ಯಾನ್ ಅನ್ಸಿದ್ರು ಕಾಮಿಡಿ ಮಾಡ್ತಾರೆ, ಆದ್ರೆ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಕೊಂಡು ಯಾವಾಗ್ಲೂ ಕುತ್ಕೊಂಡಿರ್ತಾರಪ್ಪ, ಏನ್ ಮಾಡ್ತಿರ್ತಾರೋ ಗೊತ್ತಾಗಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಒಟ್ನಲ್ಲಿ ಮೊದಲ ಮ್ಯಾಚ್ ಗೆದ್ದ ನಂತರ RCB ಆಟಗಾರರು ಫುಲ್ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ. ಚೆನ್ನೈಲಿ ಉಳ್ಕೊಂಡಿರೋ ಹೋಟೆಲ್ ಅಲ್ಲಿ ಸಖತ್ ಚಿಲ್ ಮಾಡ್ತಿದ್ದಾರೆ, ಸಖತ್ ಎಂಜಾಯ್ ಮಾಡ್ತಿದ್ದಾರೆ, ಒಬ್ರಿಗೊಬ್ರು ಕಾಲ್ ಹೇಳ್ಕೊತಿದ್ದಾರೆ, ತಮಾಷೆ ಮಾಡ್ತಿದ್ದಾರೆ. ಅದ್ರ ಜೊತೆಯಲ್ಲಿ ಪ್ರಾಕ್ಟೀಸ್ ಸಹ ಮಾಡ್ತಿದ್ದಾರೆ ನೆಕ್ಸ್ಟ್ ಮ್ಯಾಚಿಗೆ, CSK ವಿರುದ್ಧದ ಮ್ಯಾಚ್ಗೆ. ನೋಡೋಣ CSK ವಿರುದ್ಧದ ಮ್ಯಾಚ್ ನಲ್ಲಿ ಹೇಗೆ ಆಡ್ತಾರೆ ಏನು ಅಂತ ಹೇಳ್ಬಿಟ್ಟು ರಿಲ್ಯಾಕ್ಸ್ ಮೂಡ್ ಇಂದ ಹೊರಗೆ ಬಂದು ಮತ್ತೆ ಫುಲ್ ಜೋಶಲ್ಲಿ ನೆಕ್ಸ್ಟ್ ಮ್ಯಾಚ್ ಅನ್ನ ಆಡಿ ಗೆಲ್ತಾರ ಏನು ನೋಡೋಣ. ಇದು ಸದ್ಯದ ಅಪ್ಡೇಟ್.